ಎಲ್ಲ ಕಡೆ ಚಿನ್ನದ ಬೆಲೆಯದ್ದೇ ಚರ್ಚೆ ನಡೀತಾ ಇದೆ. ರಾಕೆಟ್ ವೇಗದಲ್ಲಿ ಚಿನ್ನದ ಬೆಲೆ ಹೋಗ್ತಾ ಇತ್ತು. ಇದ್ದಕ್ಕಿದ್ದಂತೆ ಸ್ವಲ್ಪ ಕುಸಿದಿದೆ ಚಿನ್ನದ ಬೆಲೆ, ಒಂದು ಮೂರ್ನಾಲ್ಕು ಸಾವಿರ ರೂಪಾಯಿ ಅದರಲ್ಲಿ ಕಡಿಮೆ ಆಗಿದೆ ಅಂತ ಮಾಹಿತಿ ಇದೆಯಲ್ಲ. ಇದರ ನಡುವೆ ಒಂದು ವಿಷಯ ಓಡಾಡ್ತಾ ಇದೆ. ರಿಸರ್ವ್ ಬ್ಯಾಂಕಲ್ಲಿ ಹಾಗಾದರೆ ಎಷ್ಟು ಚಿನ್ನ ಇದೆಯಪ್ಪ, ಚಿನ್ನದ ದಾಸ್ತಾನು ಎಷ್ಟಾಗಿದೆ ರಿಸರ್ವ್ ಬ್ಯಾಂಕಲ್ಲಿ? ಬರೋಬ್ಬರಿ ಎಂಟುನೂರ ಎಂಬತ್ತು ಪಾಯಿಂಟ್ ಒಂದು ಎಂಟು ಮೆಟ್ರಿಕ್ ಟನ್ಗಿಂತ ಅಧಿಕ ಚಿನ್ನ ಇಲ್ಲಿರೋದು. ಕೆ ಜಿ ಲೆಕ್ಕದಲ್ಲಿ ಹೇಳಬೇಕು ಅಂದರೆ ಇದು ಎಂಟು ಲಕ್ಷದ ಎಂಬತ್ತು ಸಾವಿರದ ನೂರ ಎಂಬತ್ತು ಕೆ ಜಿ ಆಗುತ್ತೆ. ಪ್ರಸ್ತುತ ಇದರ ಮೌಲ್ಯ ಎಂಟು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳು. ಕಳೆದ ಆರು ತಿಂಗಳಲ್ಲಿ ಆರುನೂರು ಕೆ ಜಿ ಬಂಗಾರವನ್ನು ಆರ್ ಬಿ ಐ ಖರೀದಿ ಮಾಡಿಕೊಂಡಿದೆ. ಈ ವರ್ಷ ಏಪ್ರಿಲ್ ಸೆಪ್ಟೆಂಬರ್ ಅವಧಿಯಲ್ಲಿ ಆರುನೂರು ಕೆ ಜಿ ಚಿನ್ನವನ್ನು ಖರೀದಿ ಮಾಡಿರೋದು. ಸೆಪ್ಟೆಂಬರಲ್ಲಿ zero point two zero point two ಇಷ್ಟು ಮೆಟ್ರಿಕ್ ಟನ್ ಅಂದರೆ ಇನ್ನೂರು ಕೆ ಜಿ ಖರೀದಿ ಮಾಡಿಕೊಂಡಿರೋದು. ಜೂನ್ನಲ್ಲಿ ಝೀರೋ ಪಾಯಿಂಟ್ ಫೋರ್ ಇಷ್ಟು ಮೆಟ್ರಿಕ್ ಟನ್ ಚಿನ್ನವನ್ನು ಇವರು ಖರೀದಿ ಮಾಡಿ ಇಟ್ಕೊಂಡಿದ್ದಾರೆ. ಆರ್ ಬಿ ಐ ಖರೀದಿ ಮಾಡಿದಂಥ ಚಿನ್ನ ಐವತ್ನಾಲ್ಕು ಪಾಯಿಂಟ್ ಒಂದು ಮೂರು ಕಳೆದ ವರ್ಷ ಅಷ್ಟು ಚಿನ್ನವನ್ನು ಅವರು ಖರೀದಿ ಮಾಡಿಕೊಂಡ್ರು ಮೆಟ್ರಿಕ್ ಟನ್. ಬೇರೆ ದೇಶಗಳ ಸೆಂಟ್ರಲ್ ಬ್ಯಾಂಕ್ಗಳಿಗಿಂತ ಬ್ಯಾಂಕ್ಗಳಿಂದನೂ ಕೂಡ ಚಿನ್ನ ಖರೀದಿ ಜೋರಾಗಿ ಆಗ್ತಾ ಇದೆ. ಕಳೆದ ಆರು ತಿಂಗಳಲ್ಲಿ ಒಟ್ಟು ನೂರ ಅರವತ್ತಾರು ಟನ್ ಚಿನ್ನವನ್ನು ಖರೀದಿ ಮಾಡಿರೋದು ಬ್ಯಾಂಕ್ಗಳು. ಚಿನ್ನವು ಆರ್ಥಿಕ ಸ್ಥಿರತೆಯ ಮೂಲವಾಗಿದ್ದು ಅದರ ಸಂಗ್ರಹ ಕೂಡ ಜಾಸ್ತಿ ಆಗ್ತಾ ಇದೆ ಅಂತ. ಆಪದ್ಬಾಂಧವ ಚಿನ್ನ ಒಂದು ಕುಟುಂಬ ಮಾತ್ರವಲ್ಲ, ದೇಶವನ್ನೇ ಕಾಪಾಡುವಂಥ ಶಕ್ತಿ ಚಿನ್ನಕ್ಕಿದೆ. ಹಾಗಾಗಿ ಇದರ ಸಂಗ್ರಹದ ಭರಾಟೆ ಜೋರಾಗ್ತಾ ಇದೆ.